ಅವ್ನು ನೋಡೋಕೆ ತುಂಬ ಇನ್ನೋಸೆಂಟ್ ಆಗಿದ್ದ. ಈ ಕಾರ್ ಹೊರಗಡೆ ಬರುತ್ತೆ, ಮೇಡಮ್ ಡ್ರೈವ್ ಮಾಡ್ಕೊಂಬರ್ತಾರೆ, ಸೊ ನೋಡಿ ನೀವು ಆಟೋ ತಂದು ಗುದ್ದಿಸ್ಬೇಕು ಕಾರ್ಗೆ. ಪ್ರತಿ ಒಂದು ಸಿಚುವೇಶನ್ ಹೇಳ್ತಾ ಹೋದ್ರೆ ಎಲ್ಲ ಅಳುನೇ ಅತ್ತೆ ಬಿಡ್ತಾರೆ ಜನ. ಅಷ್ಟು ಸಿಚುವೇಶನ್ ಬರುತ್ತೆ, ಬಂದರೆ ಹೆದರ್ಕೋಬಾರ್ದು. ನಾ ಒಂದು ಹೌಸ್ ವೈಫು ಮನೆಯಿಂದ ಹೊರಗಡೆ ಹೋಗೋದು 5-6 ಕೋಟಿ ಸಂಪಾದಿಸೋದು ಅಷ್ಟು ಸುಲಭ ಇಲ್ಲ. ನಂಗೆ ಎಷ್ಟು ಲಕ್ಷ ಬೇಕೋ ಅಷ್ಟು ಲಕ್ಷ ಕೊಡ್ತಾ ಇದ್ದಾರೆ. ಒಂದೊಂದ್ಸತಿ ನಂಗೆ ಅನ್ಸುತ್ತೆ, ಮುಸ್ಲಿಮ್ಸಲ್ಲಿ ಬುರ್ಕ ಹಾಕ್ತಾರಲ್ಲ, ಕವರ್ ಮಾಡ್ಕೋತಾರಲ್ಲ, ಸೊ ನಂಗೆ ಒಂದೊಂದ್ಸತಿ ಸೇಫ್ ಏನೋ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ, everything starts when a girl is attractive, 108 ಕಣ್ಗಳು ಬೀಳುತ್ತೆ.
ಬಟ್ ಎಷ್ಟು ವರ್ಷ ಬೇಕಾಯಿತು ನಿಮಗೆ ಸಂಸಾರಕ್ಕೆ ಹೊಂದ್ಕೊಳ್ಳೋಕ್ಕೆ, ಎಲ್ಲ ವಿಷಯ ಕಲಿಯೋಕ್ಕೆ, ಅಡುಗೆ ಇತ್ಯಾದಿ ಕಲಿಯೋಕ್ಕೆ ಎಷ್ಟು ವರ್ಷ ಆಗಿದೆ?
ಲೈಕ್ ಅಡುಗೆನ ಲೈಕ್ ಒಬ್ಬಳು ಸ್ಟೂಡೆಂಟು ಸಾರು ಮಾಡೋದು ಹೇಳ್ಕೊಟ್ಲು, ಒಬ್ಬಳು ಸ್ಟೂಡೆಂಟ್ ಅನ್ನ ಮಾಡೋದು ಹೇಳ್ಕೊಟ್ಲು, ಇನ್ನೊಬ್ಳು ಸ್ಟೂಡೆಂಟ್ ಪಲ್ಯ ಎಲ್ಲ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಲು. ಎಲ್ಲ ನಮ್ಮ ಎಲ್ಲ ಅವರೆಲ್ಲ ಈಗಲೂ ಇದ್ದಾರೆ ಕನೆಕ್ಷನಲ್ಲಿ. ಆ ರೋಹಿಣಿ, ಪದ್ಮಿನಿ, ಫೇಸ್ಬುಕ್ಕಲ್ಲಿ ಎಲ್ಲರೂ ಇದ್ದಾರೆ ಕನೆಕ್ಷನಲ್ಲಿ. ಅವ್ರಿಗೆಲ್ಲ ಆಶ್ಚರ್ಯ. ಇವತ್ತು ಬೆಳಗ್ಗೆ ನೀವು ಬಂದಾಗ ಮಾತಾಡ್ತಿಲ್ಲ ಸುಮಾ ಸುಮಾ ಲೈಕ್ ಅವರೆಲ್ಲ ನನ್ನ ಜೊತೆ ಜೊತೆಗೆ ಅವರು ಲೈಕ್ ಒಂಥರ ನನ್ನ ಸ್ಟೂಡೆಂಟ್ಸ್ಗಳು, they were my life actually. Like ಎಲ್ಲ ಹೇಳ್ಕೊಡೋಕೆ ಶುರು ಮಾಡಿದ್ರು, ಹೇಗೆ ಏನು ಏನು ಕತೆ ಅಂತ. ಆಮೇಲೆಲ್ಲ ಸ್ಲೋಲಿ ಅಡುಗೆದೆಲ್ಲ ಕಲ್ತ್ಕೊಂಡೆ. ಬಟ್ ಸ್ಟಿಲ್ ಈ ಹೆದರಿಕೆ ಗಿದ್ರಿಕೆ ಎಲ್ಲ ತುಂಬಾ ಇತ್ತು. ಲೈಕ್ ತುಂಬ ಒಂಥರ ಹೊರಗಡೆ ಹೋಗೋಕೆ ಹೆದರಿಕೆ, ಒಬ್ಬಳೇ ಹೋಗೋಕ್ಕೆ ಹೆದರಿಕೆ. Like so after I started slowly business start ಮಾಡಿದ್ಮೇಲೆ ಲೈಕ್ ನಂಗೆ ಅದು ಒಂಥರ I got, when I started moving in the society, I got to know ಹೇಗೆ how to handle the situation ಅಂತ. ಟಿಲ್ then like ಎಲ್ಲರೂ ಏನಾದರೂ ಆಗ್ಬಿಡ್ಬೋದಾಗಿತ್ತು. ಲೈಕ್ ನೋ ಯಾರಿಗಾರು ಆಗಲಿ, ಹುಡುಗಿರ್ಗಳಿಗೆ ಏನಾದರೂ ಆಗ್ಬಿಡ್ಬೋದು. ಅದಕ್ಕೆ ಸಣ್ಣ ವಯಸ್ಸಿಂದನೇ ಧೈರ್ಯ ಬೆಳೆಸ್ಕೋಬೇಕು, ಧೈರ್ಯವಾಗಿರೋದು ಕಲಿಸ್ಬೇಕು, ಪರಿಸ್ಥಿತಿಗಳು ಹೆಂಗೆ ಇದು ಮಾಡೋದು ಅನ್ನೋದು ಕಲಿಸ್ಬೇಕು. ಸೊ ಕಲಿಸ್ಬೇಕು ಹೆಣ್ಮಕ್ಳುಗಳಿಗೆ ಬದುಕೋದು ಹೇಗೆ ಅಂತ. ಇಲ್ಲಾಂದರೆ ಎಷ್ಟು ಒಂದು ಮದುವೆ ಹೋದರೆ ವೆರೈಟೀಸ್ ಆಫ್ ಜನಗಳ ಜೊತೆ ಹ್ಯಾಂಡಲ್ ಮಾಡಬೇಕಾಗತ್ತಲ್ಲ. ನಂಗಾದರೂ ನನಗೆ ಇದ್ದಿದ್ದು ನಮ್ಮ ಹಸ್ಬೆಂಡ್ ಒಬ್ಬರೇ, ಅತ್ತೆ ಮಾವ ಎಲ್ಲ ಇದ್ದಿದ್ರೆ ಇನ್ನೂ ಕಷ್ಟ ಆಗಿರೋದು. ನಮ್ಮ ಹಸ್ಬೆಂಡ್ಗೆ ನಾನು ಅಕಸ್ಟಮ್ ಆಗಿಬಿಟ್ಟೆ ಒಂಥರ. ಅವ್ರು ಬೈಯೋದಕ್ಕೆ, ಅವ್ರು ಒಂದಿನ ನಾನು ಬೈಲಿಲ್ಲ ಅಂದರೆ, ಓ ಇವತ್ತು ಬೈಲಿಲ್ಲ, ಯಾಕೆ ಬೈಲಿಲ್ಲ ಅನ್ನೋ ಥರ ಒಂಥರ, ನಾನೇನು ಮಿಸ್ಟೇಕ್ ಮಾಡಿಲ್ಲ ಅಂತ ಒಂಥರ ಆ ಥರ. ಲೈಕ್ ಮಿಸ್ಟೇಕ್ ಮಾಡ್ತೀನಿ, ಮಿಸ್ಟೇಕ್ ಮಾಡ್ತೀಯ, ಬರಲ್ಲ ಬರಲ್ಲ ನಿಂಗೆ ಬರಲ್ಲ ಬರಲ್ಲ. ಅದಕ್ಕೆ ಎಷ್ಟು ಎಲ್ಲರೂ ಅಪೋಸ್ ಮಾಡಿದರು ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ, ನಿಂಗೆ ಬರಲ್ಲ, ಬೇಡ, ಕೈ ಸುಟ್ಕೋತೀಯ, ಮಾಡಬೇಡ ಅಂತ ಎಲ್ಲ. ಅದಕ್ಕೆ ನಾನೀಗ I'm in a position to advise ಮಾಡೋ ಥರ ಪೊಸಿಷನ್ಗೆ ರೀಚ್ ಆಗಿದ್ದೀನಿ ಇವಾಗ. ಹೇಗೆ how to handle, ಯಾವ ಸ್ಥಿತಿ ಬಂದರೆ ಹೇಗೆ ಹ್ಯಾಂಡಲ್ ಮಾಡಬೇಕು, ಒಬ್ಬ ಗಂಡಸ ಜೊತೆ ಸಿಕ್ಕಾಕೊಂಡ್ರೆ how to handle him, how to safeguard themself, ಹೇಗೆ ಬಚಾವಾಗ್ಬೋದು, ಯಾವ್ಯಾವ ಥರ ಗಂಡಸರುಗಳಿರ್ತಾರೆ, ಹೇಗೆ ಅವ್ರುಗಳು Try to exploit. ಹೆಣ್ಮಕ್ಳುಗಳಿಗೆ ಹೊರಗಡೆ ಪರಿಸ್ಥಿತಿ is like it is until unless they are clever and intelligence, they should not step out. Protection ಎಲ್ಲ ಇರಬೇಕಾಗುತ್ತೆ. ಒಂದೊಂದು ಸತಿ ನಂಗೆ ಅನಿಸುತ್ತೆ, ಮುಸ್ಲಿಮ್ಸಲ್ಲಿ ಬುರ್ಕ ಹಾಕ್ತಾರಲ್ಲ, ಕವರ್ ಮಾಡ್ಕೋತಾರಲ್ಲ, ಸೊ ನಂಗೆ ಒಂದೊಂದು ಸತಿ ಸೇಫ್ ಏನೋ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, everything starts when a girl is attractive, like 108 ಕಣ್ಗಳು ಬೀಳುತ್ತೆ, ಜನಗಳ ಕಣ್ಗಳು. ಅವ್ರು ಒಂದು ರೀತಿನ ಅವ್ರ ಹೆಣ್ಮಕ್ಳುಗಳನ್ನ ಅವ್ರು ಪ್ರೊಟೆಕ್ಟ್ ಮಾಡ್ಕೋತಾರೇನೋ ಅನಿಸುತ್ತೆ. That way ಹೆಣ್ಮಕ್ಳುಗಳಿಗೆ ಪ್ರೊಟೆಕ್ಷನ್ is required. ಇಲ್ಲ ಅವ್ರು ಅತ್ಯಂತ ಧೈರ್ಯವಂತರಾಗಿರಬೇಕು ಫೇಸ್ ಮಾಡೋಕ್ಕೆ. ಧೈರ್ಯ ತಾನೇ ತಾನಾಗಿ ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿ ಆದ ತಕ್ಷಣ ಬಂದುಬಿಡಲ್ಲ. ಧೈರ್ಯ ಬರಬೇಕಾದ್ರೆ ನಾವು ಆ ಪರಿಸ್ಥಿತಿಗಳಿಗೆ ನಮ್ಮನ್ನು ಇದು ತೊಡಗಿಸ್ಕೊಂಡು ಆ ಇದಕ್ಕೆ ಫೇಸ್ ಮಾಡ್ಬೇಕು, ಸಿಚುವೇಶನ್ how to face ಅಂತ. ಆಮೇಲೆ ಅವನು ನೋಡ್ತಾ ನಿಂತಿರ್ತಿದ್ದ ಅಲ್ಲ, ಅವನೊಂದು ತಿಂಗಳು ಕಂಟಿನ್ಯೂ ಮಾಡ್ದ ಅಲ್ಲಿ ಇದರಲ್ಲಿ ಸಜ್ಜನ್ ರಾವ್ ಸರ್ಕಲಲ್ಲಿ. ನಾನೀಗ ಯಾರಿಗೆ ಏನು ಹೇಳಿದ್ರೆ ಏನೋ ಏನೋ ಏನು ಅನ್ಕೊಂಬಿಡ್ತಾರೋ, ನೀನೇನು ನೀನೇನು ಮಾಡಿದೆ ಅವ್ನು ಬಂದ್ಬಿಡ್ತಾನ, ಸುಮ್ಮ ಸುಮ್ಮನೆ ಬಂದ್ಬಿಡ್ತಾನ, ಆ ಥರ ಎಲ್ಲ ಕ್ವಶನ್ ಬರುತ್ತಲ್ವ. ಅದಕ್ಕೆ ನಾನು ಯಾರಿಗೂ ಹೇಳಿಲ್ಲ ಅದನ್ನು, ನಾನು ಒಬ್ಬಳೇ. ಆಮೇಲೆ ನನ್ನ ಫ್ರೆಂಡ್ ಒಬ್ರಿಗೆ ಹೇಳಿದೆ, ಲೈಕ್ ಸರೋಜಂಗೆ ಹೇಳಿದೆ, ಈ ಥರ ಅವ್ನು ಬರ್ತಾಯಿದ್ದಾನೆ, ನಾನು ಅಲ್ಲಿ ನಿಂತ್ಕೊಂಡು ನೋಡ್ತಾನೆ, ನಂಗೊಂಥರ ನನ್ನ ಬಾಲ್ಕನಿಲಿ ಏನಾರು ಬಟ್ಟೆ ಒಣಗಾಕೋಕೆ ಹೋದ್ರು ಏನಾರು ಮಾಡೋಕ್ಕೆ ಹೋದ್ರೆ ಅವ್ನ ಕಣ್ಗಳೇ ಬರುತ್ತೆ, ಒಂಥರ ಹೆದರಿಕೆ ಆಗುತ್ತೆ. ಆವಾಗ ಅವ್ರು ಹೇಳಿದ್ರು, ಹೇಗಿದ್ರು ನೀವೇನು ಹೊರಗಡೆ ಹೋಗ್ತಾ ಇಲ್ವಲ್ಲ, ಒಂದಷ್ಟು ದಿನ ಆದಮೇಲೆ ಸುಸ್ತಾಗುತ್ತೆ, ಅವನೇ ವಾಪಸ್ ಹೋಗ್ತಾನೆ, ಸುಮ್ಮನೆ ಇರಿ, ಏನೇ ಹೆದರ್ಕೋಬೇಡಿ, don't tell this to anybody ಅಂತ. ಹಾಗೇನೆ ಒಂದು ತಿಂಗಳು 2 ತಿಂಗಳು ಆ ಥರ ಬಂದು ನಿಂತ್ಕೋತಾ ಇದ್ದ, ಆಮೇಲೆ ಹೊಟ್ಟೋದ. ಲೈಕ್ ಆಮೇಲೆಲ್ಲೂ ಕಾಣಿಸ್ಲಿಲ್ಲ ಅವನು, ಹೊಟ್ಟೋದ. ಆಮೇಲೆ ನಾನು I started driving ಅಲ್ಲ, ಯಾವ ಥರ ಅಂದರೆ ರಾತ್ರಿ ಎಲ್ಲ ಡ್ರೈವ್ ಮಾಡ್ಕೊಂಡು ಬರ್ತಾಯಿದ್ದೆ. ದೊಡ್ಡಬಳ್ಳಾಪುರದಲ್ಲಿ ಒಂದು ಸತಿ ನಾನು ಕೆಲಸ ಮುಗಿಸ್ಬಿಟ್ಟು ಬಾಂಬೆ ರ್ಯಾನ್ ಇಂಡಸ್ಟ್ರಿನಲ್ಲಿ 3 ಗಂಟೆಗೆ ಒಬ್ಬಳೇ ಡ್ರೈವ್ ಮಾಡ್ಕೊಂಡು ಬಂದಿದ್ದೀನಿ ದೊಡ್ಡಬಳ್ಳಾಪುರದಿಂದ. ಸಿ ಲೈಕ್ ಅದೇ ನಂದು ಉಲ್ಟಾ ಹಾಕಿದಾಗೆ ನಂತರ I don't think ಎಲ್ಲರಿಗೂ ನಂತರ ಇಷ್ಟೊಂದು ಚೇಂಜಸ್ ಆಗಲ್ಲ ಲೈಫ್.
ಪ್ರೊಫೆಷನ್ ಸ್ಟಾರ್ಟ್ ಮಾಡಿದ್ಮೇಲೆ ಆಡ್ ಅವರ್ಸು, ಲೇಟ್ ನೈಟ್ಸ್ ಇದೆಲ್ಲ ಬರ್ತಿದ್ದಲ್ಲ, ಸೊ ಫ್ಯಾಮಿಲಿ ಸಪೋರ್ಟ್ ಇತ್ತು?
ಯಾರು ಸಪೋರ್ಟ್ ಇತ್ತು ನನಗೇನಾಗ್ತಿತ್ತು, ಯಾರ್ದೂ ಸಪೋರ್ಟ್ ಇರ್ತಿರ್ಲಿಲ್ಲ. ಸಿ ಲೈಕ್ ಒಂಥರ ನಾನು ಯಾವ ಥರ ಸಿಚುವೇಶನ್ ಅಂದರೆ, ಕಂಠೀರವ ಸ್ಟೇಡಿಯಮಲ್ಲಿ ಒಂದು ವರ್ಕ್ ತೊಗೊಂಡಿದ್ದೆ. Events you know that events like late nights, ರಾತ್ರಿ ಎಲ್ಲ ಕೆಲಸ ಆಗುತ್ತೆ ಕೆಲವು ಸತಿ ಎಲ್ಲ.
Late nights.
ಒಂದಿನ ಕಂಠೀರವ ಸ್ಟೇಡಿಯಮಲ್ಲೇ ನನ್ನ 48 ಜನ ಹುಡುಗರು ನನ್ನ ವರ್ಕರ್ಸು, ಮತ್ತು ಬೇರೆ ಬೇರೆ ಏಜೆನ್ಸಿನವ್ರು ಬೇರೆ ಬೇರೆ ಕೆಲಸ ಮಾಡ್ತಿದ್ರು. ಎಂಟೈರ್ ಕಂಠೀರವ ಸ್ಟೇಡಿಯಂ ಇಂಡೋರ್ ಸ್ಟೇಡಿಯಮಲ್ಲಿ ನಾವು ಒಬ್ಬಳೇ ಹೆಂಗಸು. ಲೈಕ್ ಇವ್ರ ಮನೆ ಇದು ಚೆಸ್ ಇದು ಮಾಡಿದ್ರಲ್ಲ, ಅಲ್ಲಿ ಒಬ್ಬಳೇ ಹೆಂಗಸು. ಲೈಕ್ ರಾತ್ರಿ 2 ಗಂಟೆ ಆಗಿದೆ, ಇನ್ನು ಕೆಲಸಗಳು ಮುಗ್ದಿಲ್ಲ ನಂದು. ಸಡನ್ನಾಗಿ ಕರೆಂಟ್ ಹೊಟ್ಟೋಯ್ತು, ಸಡನ್ನಾಗಿ ಕರೆಂಟ್ ಹೊಟ್ಟೋಯ್ತು, ಕರೆಂಟ್ ಹೊಟ್ಟೋಯ್ತು, ಎವ್ರಿವೇರ್ ಡಾರ್ಕ್. ಲೈಕ್ ನಮ್ಮ ಹುಡುಗರುಗಳೇನು ಮಾಡಿದ್ರು ಅಂದರೆ, ಬಂದ್ಬಿಟ್ಟು ನಾನು ಸೆಂಟರಲ್ಲಿದ್ದೆ, ಅವ್ರು ಫುಲ್ಲು ಸುತ್ತ ನಿಂತ್ಕೊಂಡ್ಬಿಟ್ರು ನನ್ನ ಸುತ್ತ, ನಮ್ಮ ಕೆಲಸಗಾರಗಳು.
ಕುಮಾರ ತುಂಬ ಸತಿ ಪಾಪ ಕುಮಾರ ನನಗೆ ಪ್ರೊಟೆಕ್ಟ್ ಮಾಡಿದ್ದಾನೆ.
ಅದೇ ಪೇಪರ್ ಬಾಯ್.
ಪೇಪರ್ ಹುಡುಗ, ಮೇಡಮ್ ನಾವಿದ್ದೀವಿ ಮೇಡಮ್, ಹೆದರ್ಕೋಬೇಡಿ ಮೇಡಮ್, ಹೆದರ್ಕೋಬೇಡಿ ಮೇಡಮ್ ಅಂತ ತುಂಬ ತುಂಬ ಸತಿ ಮಾಡಿದ್ದಾನೆ. I can't forget it actually. Everywhere ನನಗೆ ಈ ಥರ ಒಂಥರ ನನಗೆ ಲಕ್ಕು ಅನಿಸುತ್ತೆ ನನಗೆ. ಒಂಥರ ನಮ್ಮ ಹುಡುಗರುಗಳೇನೆ ಲೈಕ್ ಒಂಥರ ನಂದು ಪ್ರೊಟೆಕ್ಟಿವ್ ಇದ್ರ ಥರ ಮಾಡ್ಕೊಂಬಿಡೋರು ಎಲ್ಲೋದ್ರು.
ಬಟ್ ಎಲ್ಲ ಸಿಚುವೇಶನ್ ಹಾಗೆ ಇರಲ್ಲ.
ಇರಲ್ಲ. ಲೈಕ್ ಇದು ಒಂದಿನ ಒಬ್ಬ ಕುಮಾರ ಅಂತ ಒಬ್ಬ ಡ್ರೈವರ್ ಇದ್ದ ನನ್ನ ಹತ್ರ, ನನ್ನ ಜೊತೆ. ಅವನು ನಂದು ದೊಡ್ಡಬಳ್ಳಾಪುರದಲ್ಲಿ ಕೆಲಸ ನಡೀತಾ ಇತ್ತು, ಡಾಬಸ್ಪೇಟೆನಲ್ಲಿ ಕೆಲಸ ನಡೀತಾ ಇತ್ತು, ಇಂಡಸ್ಟ್ರಿ ಇಕ್ಸುರ್ಬಿಯ ಲೇಔಟ್ ಅಂತ ಒಂದು ಲೇಔಟ್ ನಡೀತಾ ಇತ್ತು ಆನೇಕಲ್ಲಲ್ಲಿ.
ಒಟ್ಟೊಟ್ಟಿಗೆ ಮೂರ್ನಾಲ್ಕು, ಒಟ್ಟೊಟ್ಟಿಗೆ ಮೂರ್ನಾಲ್ಕು
ಹಾಂ, ಎಲಿಟಾ ಪ್ರಾಮಿನೆಂಟ್ ನಡೀತಾ ಇತ್ತು. 5 ದೊಡ್ಡ ಪ್ರಾಜೆಕ್ಟ್ ನಡೀತಾ ಇತ್ತು Same time.
ಸೇಮ್ ಟೈಮ್.
ನಂಗೇನಾಗೋದು ಅಂದರೆ ಬೆಳಗ್ಗೆ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಕವರ್ ಮಾಡ್ಕೊಂಬರ್ಬೇಕು. ಸೊ ಒಬ್ಬ ಡ್ರೈವರ್ನ ಹೈರ್ ಮಾಡ್ಕೊಂಡೆ ನಾನು. ಅವ್ನು ನೋಡೋಕೆ ತುಂಬ ಇನ್ನೋಸೆಂಟ್ ಆಗಿದ್ದ. See that like is a good person ಅಂತ ಅಂದ್ಕೊಂಡಿದ್ದೆ ನಾನು. ಅವ್ನು ಯಾರ ಹತ್ರನೂ ಹೇಳಿದ್ನಂತೆ, ಈ ಹೆಂಗಸು ಇಷ್ಟೆಲ್ಲ ಕೆಲಸ ಮಾಡ್ತಾಳಲ್ಲ, ಇವಳದು ಇದು ನೋಡಿದ್ರೆ, ಎನರ್ಜಿ ನೋಡಿದ್ರೆ ಇವಳನ್ನ ಯಾವ್ದಾದ್ರು ಬೆಟ್ಟದ ಮೇಲೆ ಕಾರ್ ತೊಗೊಂಡೋಗ್ಬಿಟ್ಟು ಅವಳನ್ನ ಕೂರಿಸ್ಬಿಟ್ಟು ತಳ್ಬಿಡೋಣ ಅನ್ಸುತ್ತೆ ನನಗೆ ಅಂತ ಹೇಳಿದ್ನಂತೆ. ನನ್ನ ಕೆಲಸದವ್ನು ಬಂದು ನಂಗೆ ಹೇಳ್ದ, ಈ ಥರ ಮಾತಾಡ್ತಾ ಇದ್ದ ಕುಮಾರ, ನಿಮ್ಮನ್ನು ತಳ್ಳಿಬಿಡ್ತೀನಿ, ಅದು ಯಾವುದೋ ಬೆಟ್ಟದ ಹೆಸರು ಬೇರೆ ಹೇಳ್ತಾ ಇದ್ದಂತೆ, ಅಲ್ಲಿ ಹೋಗ್ಬಿಟ್ಟು ತಳ್ಳಿಬಿಡ್ತೀನಿ, ಆಕ್ಸಿಡೆಂಟ್ ಆಯಿತು ಅಂದ್ಬಿಡ್ತೀನಿ ಅಂತ. ಅಷ್ಟು ಹೊಟ್ಟೆ ಕಿಚ್ಚಾಗತ್ತೆ ಇವಳು ಕೆಲಸ ಮಾಡೋದು ನೋಡಿದ್ರೆ. ಅವತ್ತು ಸಂಜೆ ನಂಗೆ 4:30ಗೆ ಹೇಳಿದ ಅವನು, ನಮ್ಮನೇಲಿ ನಮ್ಮ ಲೇಬರು. ಆಮೇಲೆ ನಾನು ಇವನ ಜೊತೆ ನಾನು ಹೋಗೋದು it's A risky thing ಅಂದ್ಬಿಟ್ಟು ನಾನು ಕುಮಾರಂಗೆ ಹೇಳಿದೆ, ಕರೆದ್ಬಿಟ್ಟು, ಕುಮಾರ ನೀನು ದುಡ್ಡು ಸೆಟ್ಲ್ ಮಾಡ್ತೀನಿ, ನಾಳೆಯಿಂದ ಬೇಡ ನೀ ಬರೋದು. ಆಮೇಲೆ ಅಲ್ಲೇ ನಿಂತಿದ್ದೆ, ನನ್ನ ಎದುರುಗಡೆನೇ ನಿಂತಿದ್ದಾನೆ. ನಿಂತ್ಬಿಟ್ಟು, ನಂದು ಅವಾಗ ಸ್ವಿಫ್ಟ್ ಕಾರಿತ್ತು, ನಿಂತ್ಬಿಟ್ಟು ಫೋನ್ ಮಾಡ್ತಾಯಿದ್ದಾನೆ ಎಲ್ಲ ರೋಡೀಸ್ಗಳಿಗೆ, ಈಗ ಎಲಿಟಾ ಪ್ರಾಮಿನೇಡಿಂದ ಹೊರಗಡೆ ಈ ಕಾರ್ ಬರುತ್ತೆ. ಅವಾಗ ರೆಸಿಸ್ಟೆನ್ಸ್ ಯಾರೂ ಇರಲಿಲ್ಲ. ಕಾರ್ ಬರುತ್ತೆ ನನ್ನ ಎದುರಿಗೆ ಮಾಡ್ತಾಯಿದ್ದಾನೆ.
ನಿಮ್ಮ ಎದುರಿಗೆ ಮಾಡ್ತಾ ಇದ್ದಾನೆ.
ಈ ಕಾರ್ ಹೊರಗಡೆ ಬರುತ್ತೆ, ಮೇಡಮ್ ಡ್ರೈವ್ ಮಾಡ್ಕೊಂಬರ್ತಾರೆ, ಸೊ ನೋಡಿ ನೀವು ಆಟೋ ತಂದು ಗುದ್ದಿಸ್ಬೇಕು ಕಾರ್ಗೆ, ಏನೇನೋ ಹೇಳ್ತಾ ಇದ್ದಾನೆ. ನಾನು ಇದ್ದವಳು, ನಾನು ಹೇಳಿದೆ, ನಾನು ಕಡಲೆಪುರಿ ತಿಂತ ಕೂತಿರ್ತೀನಿ ಅಂದ್ಕೊಂಡ್ಯಾ ನೀನು ಇದು ಮಾಡಿದ್ರೆ, ಸರಿ ನಾನು ನೀನೇ ಇದೆಲ್ಲ ಮಾಡೋಕ್ಕಾಗತ್ತಾ ನಿನಗೆ, ನಿನ್ನ ಸಂಬಳ ಸೆಟ್ಲ್ ಮಾಡ್ತೀನಿ ಅಂದೆ ತಾನೆ, ನೀ ಯಾಕೆ ಹೀಗೆ ಹೇಳ್ತಾ ಇದ್ದೀಯ? ಆಮೇಲೆ ಇಮ್ಮಿಡಿಯೇಟಾಗಿ JP Nagar police ಸ್ಟೇಷನ್ಗೆ ಕಾಲ್ ಮಾಡಿ ಪೊಲೀಸ್ ಇನ್ಸ್ಪೆಕ್ಟರ್ಸ್ ಎಲ್ಲ ಬಂದರು. ಬಂದು ಅವನನ್ನು ಎಳ್ಕೊಂಡು ಹೋದರು. ಯಾಕೆಂದರೆ ಅವನ ಹತ್ರ ಮಾತಾಡುವಾಗ ನಮ್ಮ ಕೆಲಸಗಾರಗಳು 5-6 ಜನ ಇದ್ದರು. ಸೊ ಎಲ್ಲರೂ ಹೇಳಿದ್ರು, ಹೌದು ಸರ್ ಹೀಗೆ ಹೇಳ್ದ ಅವನು ಅಂತ. ಕರ್ಕೊಂಡೋಗಿ ಲಾಕಪ್ಗೆ ಹಾಕಿದ್ರು ಅವನನ್ನು. ಹಾಕಿದ ತಕ್ಷಣ ಬೆಳಗ್ಗೆ ಅವನ ಹೆಂಡತಿ ಬಂದು ನನ್ನ ಕಾಲಿಗೆ ಬಿದ್ದು, ಮೇಡಮ್ ಅವನಿಗೆ ಬುದ್ಧಿ ಇಲ್ಲ ಹೇಳ್ದ, ನಾನು ಅವನೇನು ಮಾಡದೇ ಇರೋ ಥರ ನೋಡ್ಕೋತೀನಿ, ದಯವಿಟ್ಟು ಅವನನ್ನು ಬಿಡಿಸಿ ಅಂತ ಬಂದ್ಲು. ಆ ಥರ ಸ್ಟೇಜಸಲ್ಲಿ ಕಷ್ಟಗಳಿತ್ತು.
Not Easy walk.
ತುಂಬ ಕಷ್ಟ. ರೌಡೀಸು.
ಇವನ್ ಪ್ರೊಫೆಷನಲ್.
ನಾನು ಮೂವ್ ಆಗಿದ್ದೆಲ್ಲ ಬರೀ ಲೈಕ್ ನನಗೆ ಕಾಂಪ್ಲಿಕೇಶನ್ ಎಲ್ಲ ರೌಡೀಸ್ಗಳಿಂದಾನೇ ಜಾಸ್ತಿ. ಸರೌಂಡಿಂಗ್ ಏರಿಯಾಸಲ್ಲಿ ರೌಡೀಸ್ಗಳು. ಏನಾಗುತ್ತೆ ಅಂತ ಹೇಳಿದ್ರೆ, ಒಬ್ಬರ ಹತ್ರ ತೊಗೊಂಡ್ರೆ ಮಣ್ಣು, ಇನ್ನೊಬ್ರ ಕೋಪ. ಜಲ್ಲಿ ತೊಗೋಬೇಕಾಗಿರೋದು ನನಗೆ, ಜಲ್ಲಿಗೇನೂ ಅಷ್ಟೇ, ಇನ್ನೊಬ್ರು ತೊಗೊಂಡು ಒಬ್ರ ಹತ್ರ ಕೋಪ, ಒಬ್ರಿಗೆ ತೊಗೊಂಡ್ರೆ ಒಬ್ರ ಹತ್ರ ಕೋಪ. ಥ್ರೆಟನಿಂಗ್ ಕಾಲ್ಸು, ಬರೀ ಹೊಡಿ ಬಡಿ ತಡಿ ಇದು ಅವಾಗ ಆಗಿನ ಕಾಲದಲ್ಲಿ. ಇವಾಗಿಲ್ಲ, ಇವಾಗ ಕ್ರೈಮ್ ಹ್ಯಾಸ್ ರೆಡ್ಯೂಸ್ಡ್ ಅನಿಸುತ್ತೆ ನನಗೆ. ಆವಾಗ ನಮ್ಮ ಕಾಲದಲ್ಲಿ 30 ವರ್ಷದ ಕೆಳಗಡೆ it was not an easy task. But ನಾನಂದರೆ ನಾನು decided like I don't go back and sit at home.
ಹೆಂಗೆ ಹ್ಯಾಂಡಲ್ ಮಾಡಿದ್ರಿ ಇದನ್ನು?
I decided like that I will do ಅಂತ. ಅದು ಯಾವಾಗಲೂ ಕಷ್ಟ ಕಷ್ಟ ಬಂದಾಗ ನಾವು ಡಿಸೈಡ್ ಮಾಡ್ತೀವಲ್ಲ, ಆವಾಗ ಲೈಕ್ ನಾನು ಯಾರು ನಮ್ಮ ಹಸ್ಬೆಂಡ್ ನನಗೆ ಹೇಳಿದ್ರೆ ಇನ್ನೂ ಜಾಸ್ತಿ ಬೈಗಳಗಳು ಬರೋದು ನನಗೆ. ನೀನು ಯಾರು ಹೋಗು ಅಂತ ಹೇಳಿದ್ರು, ಮನೇಲಿ ಕೂತ್ಕೋ, ನೀನು ಯಾಕೆ ಹೋಗಬೇಕು ಕೆಲಸ ಮಾಡೋಕ್ಕೆ ಅನ್ನೋರು. ಕಾಂಟ್ರಾಕ್ಟ್ಗಳು ತೊಗೊಂಡಿರ್ತೀನಿ, ಹೇಗೆ ಸಾಧ್ಯ? ಪ್ರತಿ ಒಂದು ಸಿಚುವೇಶನು ಹೇಳ್ತಾ ಹೋದರೆ ಎಲ್ಲ ಅಳುನೇ ಅತ್ತೇ ಬಿಡ್ತಾರೆ ಜನ. ಸಿ, ಅಷ್ಟು ಸಿಚುವೇಶನ್ ಬರುತ್ತೆ, ಬಂದರೆ ಹೆದರ್ಕೋಬಾರ್ದು, ಫೇಸ್ ಮಾಡಬೇಕು. ಸಿ, ಒಂದ್ಸತಿ ನೀರಿಗಿಳಿದ್ಮೇಲೆ ಚಳಿ ಏನು, ಜೋಪಾನವಾಗಿರ್ಬೇಕು, ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು. ಒಂದಿನ ಎಲಿಟಾ ಪ್ರೊಮೆನೇಡಲ್ಲಿ ಒಂದು ಈ ಸಾಕೆಟ್ಸ್ಗಳಿರುತ್ತಲ್ಲ, ಇದ್ರದ್ದು ಲ್ಯಾಂಡ್ಸ್ಕೇಪಿಂಗಿಗೆ ಅಂತ ಮಾಡಿಬಿಟ್ಟು ಟೆರೆಸ್ ಲ್ಯಾಂಡ್ಸ್ಕೇಪಿಂಗಲ್ಲಿ ಬಿಟ್ಟಿರ್ತಾರೆ, ಕೊಳಗಳ ಥರ ಆಗಿರುತ್ತೆ ಅದು. ಮಳೆ ಜೋರು ಬರ್ತಾಯಿದೆ, ಎಲ್ಲ ಫೇಸ್ 1 ಫೇಸ್ 2 ಎರಡು ಕಡೆನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನೀರು ನಿಂತ್ಬಿಟ್ಟಿದೆ ಫುಲ್ಲು. ಎರಡು ಎಲೆಕ್ಟ್ರಿಕಲ್ ವೈರು ನೀರಲ್ಲಿ ಬಿದ್ದೋಗಿದೆ, ಲೈವ್ ವೈರು ಬಿದ್ದುಬಿಟ್ಟು ಪಳ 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 ಇದು ಬರ್ತಾಯಿದೆ, ಶಾರ್ಟ್ ಆಗ್ತಾಯಿದೆ.
ಲೈವ್ ವೈರ್ ಶಾರ್ಟ್ ಆಗ್ತದೆ.
ಸೊ ಇಂಥ ಕೊಳ ಥರ 40,000 ಸ್ಕ್ವೇರ್ ಫೀಟಲ್ಲಿ ನೀರು, ಸಾವಿರಾರು ಜನ ಶಪುಲ್ಜಿ ಪೂನಂಜಿ ಕೆಲಸದವ್ರುಗಳಿದ್ದಾರೆ. ಸೊ ನಾನು ಅದು ನಂದು ಅಲ್ಲೆಲ್ಲ ಓಡಾಡಿಕೊಂಡು ಬರೋ ಹೊತ್ತಿಗೆ, ಎಲಿಟಾಗಿ ಬರೋ ಹೊತ್ತಿಗೆ ರಾತ್ರಿ 9 ಗಂಟೆ ಆಗೋದು. ಸೊ ಬಂದು ನಾನು ಟಾರ್ಚ್ ಹಾಕ್ಕೊಂಡು ನಮ್ಮದು ಅವತ್ತಿನ ದಿನದ ಕೆಲಸ ಏನು ನಡೆದಿದೆ ಅಂತ ನೋಡಿಕೊಂಡು ಆಮೇಲೆ ನಾನು ವಾಪಸ್ ಮನೆಗೆ ಹೋಗ್ತಾಯಿದ್ದೆ. ಮನೆಗೆ ಹೋದ್ಮೇಲೆ ಲೇಟಾಗಿ ಬಂದೆ ಅಂತ ನಮ್ಮ ಹಸ್ಬೆಂಡ್ ಹತ್ರ ಬೈಗಳ, ಹಶ್ವಾಗಿರೋದು. ಆಮೇಲೆ ಅವತ್ತಿನ ದಿನ ಶಾರ್ಟ್ ಆಗ್ತಾಯಿದೆ. ಶಾರ್ಟ್ ಆದಾಗ I can't go back home, social responsibility ನಂದು, ಯಾವ್ದಾದ್ರು ಪ್ರಾಣ ಹೋದರೆ.
ಯಾರನ್ನ ಪ್ರಾಣ ಹೋದರೆ
ಆಮೇಲೆ ಕೆಪ್ಪಲ್ ಮ್ಯಾನೇಜ್ಮೆಂಟಿಗೆ ಫೋನ್ ಮಾಡ್ತೀನಿ, ಯಾರು ಆಫೀಸರ್ಸ್ ಯಾರೂ ರಿಸೀವ್ ಮಾಡ್ತಿಲ್ಲ. ಆಮೇಲೆ ಎಲೆಕ್ಟ್ರಿಕಲ್ ಬೋರ್ಡ್ನವ್ರಿಗೆ ಮಾಡಿ ಫೋನ್ ಮಾಡಿ ಅದನ್ನು ಡಿಫ್ಯೂಸ್ ಮಾಡಿಸಿ ಮನೆಗೆ ಹೋಗುವಾಗ ರಾತ್ರಿ 2 ಗಂಟೆ, ರಾತ್ರಿ 2 ಗಂಟೆ ಎಷ್ಟು ಜಸ್ಟ್ ಇಮ್ಯಾಜಿನ್, ಊಟ ಇಲ್ಲ ತಿಂಡಿ ಇಲ್ಲ, ಆ ಥರ ತುಂಬ ಸಿಚುವೇಶನ್ ಬಂದಿದೆ. See, landscaping work is events, ಅದೆಲ್ಲ ತುಂಬ ಟಫ್ ವರ್ಕು, ಹ್ಯೂಜ್ ಸ್ಕೇಲಲ್ಲಿ ಮಾಡೋದು ತುಂಬ ಕಷ್ಟ.
ತುಂಬ ಜನ ಕಾಂಪಿಟೇಷನ್, ಕಣ್ಣು.
ನನಗೆ ಯಾರು ಕಾಂಪಿಟೇಷನ್ ಯಾರೂ ಇರಲಿಲ್ಲ.
ಕಣ್ಣು ಅಂದರೆ ಕಣ್ಣು ಹಾಕೋಕ್ಕೆ ಮಾಡೋಕ್ಕಾಗಬೇಕಲ್ಲ, ತಾಕತ್ತಿರಬೇಕಲ್ಲ ಬೇರೆಯವ್ರಿಗೆ. See, not possible, like it was not like Keppel ಮ್ಯಾನೇಜ್ಮೆಂಟ್ನವರೇ ನನ್ನನ್ನು ಅಕ್ಸೆಪ್ಟ್ ಮಾಡಿಕೊಂಡ್ರು ಸಿಂಗಪೂರ್ನವ್ರು. ಅದಕ್ಕಿಂತ ಬೇರೆ ಸರ್ಟಿಫಿಕೇಷನೇ ಬೇಡ ನನಗೆ.
ಹೆಣ್ಣಾಗಲಿ ಗಂಡಾಗಲಿ ಮನ್ಸು ಮಾಡಿದ್ರೆ ಕೆಲಸ ಆಗುತ್ತೆ.
ಖಂಡಿತ. ಅದರಲ್ಲಿ ಅವರು ಆ ದಿಕ್ಕಲ್ಲಿ ಹೋಗುವಾಗ ತುಂಬ ಅಡೆತಡೆಗಳು ಬರುತ್ತೆ. ನಂಗೊಂದು ಅನ್ಫಾರ್ಚುನೇಟ್ ಥಿಂಗ್ ಏನಾಯ್ತಂದರೆ, ನಾನು I have reach top level, ಒಂದು ಟಾಪ್ ಲ್ಯಾಂಡ್ಸ್ಕೇಪರ್ಸ್ ಲಿಸ್ಟ್ಗೆ ಯಾರು ಬೇಕಾದ್ರೂ ಕೆಲಸ ಕೊಡೋರು ನನಗೆ. ಆ ಟೈಮ್ಗೆ ನಮ್ಮನೆಯಲ್ಲಿ they started forcing me to give back my GST.
ನೀವು
ನಂದು GST, company GSTನ ವಾಪಸ್ ಕೊಡಬೇಕು ಅಂತ.
ಯಾಕೆ
ಯಾ, ಲೈಕ್ ಅವ್ರಿಗೆ ನಮ್ಮ ಹಸ್ಬೆಂಡ್ಗೆ ನಾನು ಈ ಥರ ಎಲ್ಲ ಕಷ್ಟಪಡೋದು ಬೇಕಿರಲಿಲ್ಲ, ಮಕ್ಕಳುಗಳಿಗೂ ಬೇಕಿರಲಿಲ್ಲ. So that was a very bad situation for me. ಗೌರ್ಮೆಂಟ್ಗೆ GST ವಾಪಸ್ ಕೊಟ್ಬಿಟ್ಟೆ.
ಸರೆಂಡರ್ ಮಾಡಿಬಿಡಿ, ಅದರಲ್ಲಿ ಕಂಪ್ನಿ ಕ್ಲೋಸ್ ಅಂತ.
ಅದು ಆ ಟೈಮ್ ಕರೆಕ್ಟಾಗಿರೋರು ಯಾರೂ ಸಿಗಲಿಲ್ಲ ನಂದು ಹ್ಯಾಂಡ್ಲ್ ಮಾಡೋಕ್ಕೆ. ಒಂದು 7-8 ಪ್ರಾಜೆಕ್ಟ್ ಇತ್ತು ಕೈಯಲ್ಲಿ.
ಸೊ ಇವತ್ತಿಗೂ ನೀವು ಬಹುಶಃ ಮಾಡಿಲ್ಲ ಅಂದರೆ ಕ್ಲೋಸ್ ಟುಗೆದರ್ ಕಂಪನಿ ಇದು.
ಯಾ,
ಎಷ್ಟಿತ್ತು ನೀವು ಲಾಸ್ಟ್ ಸರೆಂಡರ್ ಮಾಡಿದ turn over?
Turn over ಜಾಸ್ತಿ ಇರಲಿಲ್ಲ, ಒಂದು 3-4 ಕೋಟಿ. ನಾ ಒಂದು ಹೌಸ್ ವೈಫು ಮನೆಯಿಂದ ಹೊರಗಡೆ ಹೋಗೋದು 5-6 ಕೋಟಿ ಸಂಪಾದಿಸೋದು ಅಷ್ಟು ಸುಲಭ ಇಲ್ಲ.
With no training, no course.
No course. Training ಇದ್ರೂ ಎಲ್ಲಿ ಸಂಪಾದಿಸ್ತಾರೆ ಅಷ್ಟೊಂದು, ಆಗಲ್ಲ, ಕಷ್ಟ. ಸೊ ಮಾಡ್ಬೋದಾಗಿತ್ತು ನಾನು ಒಂದು ಲೆವೆಲಿಗೆ ಬಂದಮೇಲೆ. ನಾನಿನ್ನೂ ಇವಾಗ ತೊಗೊಂಡು ಮುಂದುವರೆದಿದ್ದಿದ್ರೆ ಮಾಡ್ಬೋದಾಗಿತ್ತು, but situation is different no. So ಅದಕ್ಕೆ ನಾನು ನನ್ನ ಮಕ್ಳಿಗೆ ಹೇಳಿದೆ, ನಾನು ಎಷ್ಟು ಅರ್ನ್ ಮಾಡ್ತೀನೋ, like before stopping my company ನಾನು ಎಷ್ಟು ಅರ್ನ್ ಮಾಡ್ತೀನೋ ಅಷ್ಟು you have to like ನಂಗೆ ಕೊಟ್ಟರೆ ಲೈಕ್ ಇದು ನಾನು I will stop my business ಅಂತ. So they accept and they have been giving me like ಒಂಥರ ಎಲ್ಲ ಫುಲ್ ಫೆಸಿಲಿಟೀಸ್ ಎಲ್ಲ ಕೊಡ್ತಾಯಿದ್ದಾರೆ. ನಂಗೆ ಎಷ್ಟು ಲಕ್ಷ ಬೇಕೋ ಅಷ್ಟು ಲಕ್ಷ ಕೊಡ್ತಾಯಿದ್ದಾರೆ. ಸೊ ನಾನು ಅದನ್ನು ಯೂಸಬಲ್ ವೇನಲ್ಲಿ I am using, becoming popular. ನಾವು
Great.
ನಾನು ಅದನ್ನು ಹಾಗಂತ ಸಿಕ್ತು ಅಂತ ಹೇಳ್ಬಿಟ್ಟು ಪೋಲ್ ಮಾಡ್ತಾಯಿಲ್ಲ. I very careful about even philanthropic work. ನಾನು ಕೆರೆಗೆ ಡಿಸೈಡ್ ಮಾಡ್ಕೋತೀನಿ, ಇಷ್ಟು ಲಕ್ಷ ಖರ್ಚು ಮಾಡಬೇಕು ಅಂದರೆ ಅಷ್ಟೇ ಲಕ್ಷ ಖರ್ಚು. ಆಫ್ಟರ್ ಎಫೆಕ್ಟ್ಸ್ ತುಂಬ. ಇವಾಗ ಸೋಮನಹಳ್ಳಿದು 350 ಬೋರ್ವೆಲ್ ರೀಚಾರ್ಜ್ ಆಗಿದೆ, 150 ಓಪನ್ ವೆಲ್ಸ್ ರೀಚಾರ್ಜ್ ಆಗಿದೆ. ಸಿ, ಇದೇನು ಗೊತ್ತಾ, ಇಂಟರ್ ಕನೆಕ್ಟೆಡ್ ಇದು ಸಬ್ಜೆಕ್ಟು. ಕೆರೆದು, ಕೆರೆನಲ್ಲಿ ನೀರು ಬಂದರೆ ಬೋರ್ವೆಲ್ಲು ಬಾವಿ ಎಲ್ಲ ತುಂಬ ಎಲ್ಲ ಇದಾಗುತ್ತೆ. ಸೊ ಬಂತು ಅಂತ ಹೇಳಿದ್ರೆ ರೈತರುಗಳು ಬೆಳೆ ಬೆಳೀತಾರೆ, ಬೆಳೆ ಬೆಳೆದ್ರೆ ಬೆಂಗಳೂರಿಗೆ ಮೈಗ್ರೇಟ್ ಆಗೋದು ತಪ್ಪುತ್ತೆ. ಸೊ ಲೈಕ್ ನಮಗೆ ಜಾಸ್ತಿ ಆಹಾರ ಪದಾರ್ಥಗಳು ಸಿಗುತ್ತೆ. So it is all like ಒಂಥರ ಜಡೆ ಹಣ್ದಾಗಿದು, ಒಂದಕ್ಕೊಂದಕ್ಕೊಂದು ಕನೆಕ್ಟೆಡು, ಚೇಂಜಿಂಗು.
Chain link.
ಇಲ್ಲ ಅಂದರೆ ಫಾರ್ಮರ್ ಒಬ್ಬ ಬಂದು ಇಲ್ಲಿ ಡ್ರೈವರ್ ಆಗಿ ಕೆಲ್ಸಕ್ಕೆ ಸೇರ್ಕೋತಾನೆ, ಅವನ ಜಮೀನನ್ನು ಯಾರಿಗೋ ಬಿಲ್ಡರ್ಗೆ ಮಾರ್ತಾನೆ.
ವಾಚ್ಮನ್
ಫಾರ್ಮಿಂಗಿಗೆ ಬದಲು ಆ ಜಮೀನಲ್ಲಿ ಅವ್ರು ಬಿಲ್ಡಿಂಗ್ ಕಟ್ಕೋತಾರೆ. ಸೊ ಕಾನ್ಕ್ರೀಟ್ ಜಂಗಲ್ ಜಾಸ್ತಿ ಆಗುತ್ತೆ. This all like so interesting subject, right? So ನನ್ನ ಉದ್ದೇಶ, ನಾವು ರಾಜ ಕೆನಾಲ್ ಹುಡುಕು,
ಕ್ಲಿಯರ್ ಮಾಡಿಸೋದು, ನೀರು ಬರೋದು.
ಕ್ಲಿಯರ್ ಮಾಡಿಸು, ವರ್ಷಕ್ಕೆ ನೀರು ಬರೋ ಥರ ಮಾಡು, ವರ್ಷಕ್ಕೆ ಹೊಸ ಹೊಸ ರಾಜ ಕೆನಾಲ್ಗಳು ಮಾಡು. ಸೊ ಒಂದು village panchayat very speed people, ಅವ್ರು ನಂಗೆ ಸಪೋರ್ಟ್ ಮಾಡ್ತಾರೆ. ನಾವು ಯಾರ ಟಾಪ್ ಮೋಸ್ಟ್ ಮಿನಿಸ್ಟರ್ಸ್ಗೆ ಅವ್ರಿಗೆ ಎಲ್ಲಿಗೂ ಹೋಗಲ್ಲ. ಸೊ ವಿಲೇಜ್ ಲಿಮಿಟಲ್ಲೇ I can do miracles. ಇದೇನು ಗೊತ್ತಾ, ನನ್ನ ಕಥೆನಲ್ಲಿ ಬರೀ ನಾನು ನಿಮಗೆ 10% ಹೇಳ್ತಾ ಇದ್ದೀನಿ ಅಷ್ಟೇ. ಕೆಲವೆಲ್ಲ ಸೆನ್ಸರ್, ಓಕೆ. ಲೈಕ್ ಏನಾಗುತ್ತೆ ಅಂತ ಹೇಳಿದ್ರೆ ಬೇಕಾದಷ್ಟು ಅಡೆತಡೆಗಳು ಬರುತ್ತೆ. ನಾವು ಬಿಸ್ನೆಸ್ ಮಾಡುವಾಗ ಎಲ್ಲ ಫೇಸ್ ಮಾಡಿಕೊಂಡು ಕೈ ಎತ್ತಿ ಎತ್ತಿ ನಿಲ್ಲೋದಿದೆಯಲ್ಲ ಹೆಣ್ಮಕ್ಳಿಗೆ ತುಂಬ ಕಷ್ಟ.
ಬಹುಶಃ ಈ ಸುದೀರ್ಘವಾದ ಸಂದರ್ಶನ, ನಮ್ಮ ರೇವತಿ ಕಾಮತ್ ಅವ್ರ ಸಂದರ್ಶನ, ಅವ್ರ ಮಾತುಗಳನ್ನು ಕೇಳಿದರೆ ಬರೀ ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಬದುಕಬೇಕು, ಚೆನ್ನಾಗಿ ಬದುಕಬೇಕು ಅಂತ ಪ್ರತಿಯೊಬ್ಬರಿಗೂ ಅನಿಸಿರುತ್ತೆ. ನಾವು ನಿಜಕ್ಕೂ ಏನಾದ್ರು ಮಾಡ್ಬೋದು ಲೈಫಲ್ಲಿ, ಏನೋ ಕೊರತೆ ಇರಲಿ, ನನಗಿದು ಬರಲ್ಲ, ಈ ಟ್ರೈನಿಂಗ್ ಇಲ್ಲ, ಇದೇನೋ ಅಡೆತಡೆ, ಇದೇನೋ ಸಮಸ್ಯೆ, ಇದೇನೋ ನಮ್ಗೆ ಯಾರೋ ಸಪೋರ್ಟ್ ಕೊಡ್ತಿಲ್ಲ ಅಂತ ನಾವು ಏನೇನೋ ನೆಪ ಹುಡುಕ್ತೀವಲ್ಲ ಮನಸ್ಸಿಗೆ, ಏನೋ ಕೆಲಸ ಮಾಡೋಕ್ಕಾದ್ರೆ ಅಥವಾ ಮುಂದೆ ಒಂದು ಹೆಜ್ಜೆ ಇಡಬೇಕಾದ್ರೆ, ಅವರೆಲ್ರಿಗೂ ಇವ್ರ ಬದುಕು ಒಂದು ದೊಡ್ಡ ಸ್ಫೂರ್ತಿ. ಮೈಸೂರಿನ ನಮ್ಮ ಕಡೆ ಹೇಳ್ತಾರೆ ಬಡ ಮೇಷ್ಟ್ರ ಮಕ್ಕಳು ಅಂತ. ಸೊ ಹಾಗಾಗಿ ಬಡ ಮೇಷ್ಟ್ರ ಮಗಳು, ಒಂದು ಸಂಪ್ರದಾಯಸ್ಥ ಕುಟುಂಬದ ಹೆಣ್ಣು ಮಗಳು, 10 ಜನ ಮಕ್ಕಳಲ್ಲಿ ಕೊನೆಯ ಮಗಳು, 10ನೇ ಮಗಳು, ಮನೆಯಲ್ಲಿ ಒಂದು ರೀತಿ ಉಪೇಕ್ಷೆಗೊಳಗಾಗಿದ್ದ ಮಗಳು. ಇವಳ ಕೈಲಿ ಏನಾಗುತ್ತೆ, ಈಸಿ ಗೋಯಿಂಗ್ ಹುಡುಗಿ ಇದು, ಇದಕ್ಕೇನು ಬರಲ್ಲ, ಇದೊಂದು ದದ್ದಿ, ನಮ್ಮ ಕಡೆ ದದ್ದಿ ಅಂತಾರಲ್ಲ, ದದ್ದಿ ಹುಡುಗಿ ಇದು ಅಂತ ಅಂತಿದ್ದಂಥ ಕುಟುಂಬದ ಮಧ್ಯೆ ಬೆಳೆದಂಥ ಹುಡುಗಿ ಅನೇಕ ಸಮಸ್ಯೆಗಳನ್ನು ಎದುರಿಸಿ ಓದಿದ್ದು BSc. So ಅದನ್ನೆಲ್ಲ ಮುಗಿಸಿ ಮನೆಯಲ್ಲೂ ಕೂಡ ಮದುವೆ ಆದ ನಂತರ ನಿನಗೇನು ಬರಲ್ಲ ಅಂತ ಹೇಳಿ ಅನ್ನಿಸ್ಕೋತಿದ್ದ ಹುಡುಗಿ ನಂತರ ಹಠಕ್ಕೆ ಬಿದ್ದು 2 ಮಕ್ಕಳನ್ನು ಬೆಳೆಸೋದ್ರ ಜೊತೆಗೆ ತಾನು ಒಂದು ಹೂವು ಇಟ್ಕೊಂಡು ಹೂವಿನ ಬಿಸ್ನೆಸ್ ಶುರು ಮಾಡಿ, ಆ ಮೂಲಕ ಈವೆಂಟ್ ಮ್ಯಾನೇಜ್ಮೆಂಟಿಗೆ ಬಂದು, ಅದರ ಮೂಲಕ ನಂತರ ಲ್ಯಾಂಡ್ಸ್ಕೇಪಿಂಗ್ ವರ್ಕಿಗೆ ಬಂದು ಅಲ್ಲಿ ತುಂಬ ದೊಡ್ಡ ಎತ್ತರ ಸಾಧಿಸಿ, ಆನಂತರ ಕುಟುಂಬದವ್ರು ಹೇಳಿದ್ರು ಅಂತ ಹೇಳಿ ಅದನ್ನು ತುಂಬ ದೊಡ್ಡ ಹಂತದಲ್ಲಿದ್ದಾಗ ಅದನ್ನು ಬಿಟ್ಟು ಈಗ ಸೋಷಿಯಲ್ ವರ್ಕ್, ಫಿಲಾಂಥ್ರಪಿ ವರ್ಕ್, ಕೆರೆಗಳನ್ನ ಉಳಿಸುವಂಥ ಕೆಲಸಕ್ಕೆ, ರಾಜಕಾಲುವೆಗಳನ್ನು ಅಚ್ಚುಕಟ್ಟು ಮಾಡೋ ಕೆಲಸಕ್ಕೆ, ಕೆರೆಗಳಲ್ಲಿ ನೀರು ತುಂಬುವಂಥ ಕೆಲಸಕ್ಕೆ, ಆ ಮೂಲಕ ಪರಿಸರ, ಪ್ರಕೃತಿ, ಪರಿವಾರಕ್ಕೆ ಅನುಕೂಲ ಆಗುವಂಥ ಕೆಲಸ ಮಾಡಿ, ಗ್ರಾಮೀಣ ಶಿಕ್ಷಣ ಶಾಲೆಗಳನ್ನು ದತ್ತು ತಗೊಳ್ಳುವಂಥದ್ದು, ಅದಕ್ಕೆ ಕೆಲಸ ಮಾಡುವಂಥದ್ದು, ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಿರುವಂಥ ಈ ನಮ್ಮ ಬಡ ಮೇಷ್ಟ್ರ ಮಗಳು ಇವರು. <laughs> ಬಡ ಮೇಷ್ಟ್ರ ಮಗಳು, ಒಂದು ಕಾಲದ ದದ್ದಿ ಹುಡುಗಿ ಅಂತ ಅವರೇ ಹೇಳಿದ್ರು. ಸೊ ಹಂಗೆ ಕರೆದ್ರೆ ಬೇಸರ ಇಲ್ಲ ಅಲ್ವಾ? ಸೊ ನೋಡಿ, ಆ ಹೆಣ್ಣು ಮಗಳು ನನ್ನ ಸೋದರಿ ಅಂತ ಕೆಲಸ ಮಾಡಿದ್ದಾರೆ. ಅಮ್ಮ, ಭಾಳ ಧನ್ಯವಾದ ತಮಗೆ. ನಮ್ಮ ಜೊತೆಗೆ ಒಂದು ಇಡೀ ದಿವಸ ಕಳೆದ್ರಿ. ನಾವು ನನ್ನ ಕೈಲಿ ಆಗಲ್ಲ ಅಂತ ಕೈ ಬಿಡುವ ಮೊದಲು ಒಂದು ಕೆಲಸನ ನಾವು ಯೋಚನೆ ಮಾಡ್ಬೇಕಾಗಿರೋದು. ಎಂತೆಂಥ ಸಾಧಕರು ನಮಗಿಂತಲೂ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ದಾಗಲೂ ಏನೋ ಸಾಧಿಸಿದಾರಲ್ಲ, ಹಾಗಾದ್ರೆ ನಮ್ಗೆ ಯಾಕಾಗಲ್ಲ? ಮನಸ್ಸಿದ್ರೆ ಮಾದೇವ ಅಂತ ದೊಡ್ಡವ್ರು ಹೇಳ್ತಾರಲ್ಲ, ಸೊ ಮನಸ್ಸು ಎಲ್ಲದಕ್ಕೂ ಕಾರಣ. ಉದ್ಧಾರ ಆಗೋಕ್ಕೂ ಅದೇ ಕಾರಣ, ಹಾಳಾಗೋಕ್ಕೂ ಅದೇ ಕಾರಣ. ಆ ಮನಸ್ಸು ಎಲ್ರದ್ದು ಒಳ್ಳೇದಾಗಲಿ.
ನಿಮ್ಮ ಮನಸ್ಸು ಹೀಗೆ ಇರಲಿ ಅಂತ ನಾನು ಕೇಳ್ಕೊತೇನೆ.
Thank you, ನನಗೆ ಈ ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ ಭಾಳ ಧನ್ಯವಾದಗಳು.
ನೋಡಿ ಅಂತ ಇನ್ನು ಭಾಳ ಮುಖ್ಯವಾದ ವಿಚಾರ, ಅವ್ರ ಮಕ್ಕಳಿರೋ ಹತ್ರನ ನಾವೆಲ್ಲರೂ ಗಮನಿಸ್ಬೇಕು ಅದನ್ನು.
ಇಲ್ಲ, ಅವ್ನು 10ನೇ ಕ್ಲಾಸ್ ಮಾಡಿದ್ದಾನೆ, ಎಲ್ಲ ಕಡೆ 10ನೇ ಕ್ಲಾಸ್ ಡಿಸ್ಕಂಟಿನ್ಯೂಡ್ ಅಂತ. 78% ಬಂದಿತ್ತು CBSE 10th standard, PUC discontinued.
10th standard. ಅವ್ರ ಮಕ್ಕಳಿಬ್ಬರು ನಿಖಿಲ್ ಕಾಮತ್ ಮತ್ತು ನಿತಿನ್ ಕಾಮತ್ ಅಂತೇಳಿ. ನೀವು ದಯಮಾಡಿ ಗೂಗಲ್ ಜಸ್ಟ್ ಅವರಿಬ್ಬರು ಹೆಸರು ಹುಡುಗ್ರಿ, ಸಾವಿರಾರು ಪುಟಗಳು, ಲಕ್ಷಾಂತರ ಕೊಂಡಿಗಳು ತೆರ್ಕೋತವೆ, ವೀಡಿಯೋಗಳು ಬರ್ತವೆ, ಪಾಡ್ಕಾಸ್ಟ್ಗಳು ಬರ್ತವೆ. 14,000 ಕೋಟಿ ರೂಪಾಯಿಗಳನ್ನು ಸಮಾಜ ಸೇವೆಗೆ ಅಂತಲೇ ಎತ್ತಿಟ್ಟಿದ್ದಾರೆ ಅವರು, ಮುಡುಪಿಟ್ಟಿದ್ದಾರೆ. 14,000 ಕ್ರೋರ್ಸ್ನ ಫಿಲಾಂಥ್ರಪಿ ವರ್ಕಿಗೆ, ಸೋಷಿಯಲ್ ವರ್ಕಿಗೆ ಅಂಥೇಳಿ ಇಡೀ ಇಂಡಿಯಾದಲ್ಲಿ ಬಹುಶಃ ಅಷ್ಟು 35ನೇ ಚಿಕ್ಕ ವಯಸ್ಸಿಗೆ ಅಷ್ಟು ದೊಡ್ಡ ಸಮಾಜ ಸೇವೆಗೆ ವರ್ಲ್ಡಲ್ಲೇ ಅಂತ ನೋಡಿ, ಇಡೀ ಜಗತ್ತಲ್ಲೇ ಆ 35ನೇ ವಯಸ್ಸಿಗೆ, 35-36ನೇ ವಯಸ್ಸಿಗೆ ಅಷ್ಟು ದೊಡ್ಡ ಹಣ 14,000 ಕೋಟಿ ರೂಪಾಯಿಗಳನ್ನು ಸಮಾಜ ಸೇವೆಗೆ ಕೊಟ್ಟವರಿಲ್ಲ ಅಂತ ನಾವು ರೆಕಾರ್ಡ್ ಕ್ರಿಯೇಟ್ ಮಾಡಿರ್ತವ್ರು ಕನ್ನಡದ ಇಬ್ಬರು ಹುಡುಗರು, ಇವ್ರ ಮಕ್ಕಳು.
ವರ್ಲ್ಡಲ್ಲಿ
ಒಂದು ಕಾಲದ ಬಡ ಮೇಷ್ಟ್ರ ಮಗಳ ಮಕ್ಕಳು, ಮೊಮ್ಮಕ್ಕಳು.
ಅದೇ ಮೊಮ್ಮಕ್ಕಳು.
ಮನ್ಸು ಮಾಡಿದ್ರೆ ಎಲ್ಲವೂ ಆಗುತ್ತೆ. ಸೊ ಧನ್ಯವಾದ. ಸೊ ಹೀಗೆ ನೋಡ್ತಾ ಇರಿ, ಇನ್ಸ್ಪೈರ್ ಆಗ್ತಾ ಇರಿ ಅಂತ ಕೇಳ್ಕೊಂಡು, ಅಮ್ಮ ನಾವಂತೂ ಇನ್ಸ್ಪೈರ್ ಆಗಿದ್ದೀವಿ. Thank you.
Thank you so much.
ನಮಸ್ತೆ, ನಮಸ್ತೆ.